ಪಕ್ಷಿ ಸಂರಕ್ಷಿತ ಮೀಸಲು ಪ್ರದೇಶ. Education is important. ಇದು ಅಂಕಸಮುದ್ರ ಹತ್ರ ಬರೋದು ಇದು. ಈ ಪ್ಲೇಸಿನ ಸ್ಪೆಷಾಲಿಟಿ ಏನಂದ್ರೆ ಇಲ್ಲೆಲ್ಲ ಕಂಪ್ಲೀಟ್ಲಿ ಬರ್ಡ್ಸ್ ಇರುತ್ತೆ. 35,000 ಬರ್ಡ್ಸ್ ಇದೆ ರೆಕಾರ್ಡ್ಸ್ ಪ್ರಕಾರ. ಇದು ನೋಡಿದ್ರೆ 35,000 ಬರ್ಡ್ಸ್ ಇದೆ. ಅದಾದ ನಂತರ ಈ ಬರ್ಡ್ಸ್ ಇವೆಲ್ಲ ಬ್ರೀಡಿಂಗ್ಗೆ ಆಯಿತು, ಅದಕ್ಕೆಲ್ಲ ಬೇರೆ ಬೇರೆ ದೇಶದಿಂದನೂ ಬರುತ್ತೆ ಇಲ್ಲೆಲ್ಲ. ಇದರ ಸರೌಂಡಿಂಗ್ ಬಂದು 244 ಏಕರ್ಸ್ ಇರೋದು ಇದು. ಎಲ್ಲ ಥರ ಡಿಫ್ರೆಂಟ್ ಡಿಫ್ರೆಂಟ್ ಥರ ಇರೋಂಥ ಬರ್ಡ್ಸ್ಗಳಿದೆ ಇಲ್ಲೆಲ್ಲ. ಇಲ್ಲೆಲ್ಲ ನೋಡ್ಬೋದು, ಈ ಥರ ಇದೆ ನೋಡಿ ಲೊಕೇಶನ್. ಇದು ಲೇಕ್ ಇದೆ ಆ್ಯಕ್ಚುಲಿ. ಈ ಲೇಕ್ ಬಂದು ಇವಾಗಿರೋ ಲೇಕ್ ಅಲ್ಲ ಇದು, ಆಲ್ಮೋಸ್ಟ್ ತುಂಬ ಹಿಸ್ಟೋರಿಕಲ್ ಇದು. ಲೈಕ್ ವಿಜಯನಗರ ಕಾಲದಿಂದನೂ ಈ ಲೇಕ್ ಇದೆ. ಈ ಲೇಕ್ ಮಾಡಿ ಈ ಥರ ಬರ್ಡ್ ಸ್ಯಾಂಚುರಿ ಅಂತಂದು ಮಾಡಿರೋದು ಇದು. ಬರ್ಡ್ ಸ್ಯಾಂಚುರಿ ಅಂತಂದು ಗೌರ್ಮೆಂಟ್ ಡಿಕ್ಲೇರ್ ಮಾಡಿರೋದು 2017ರಲ್ಲಿ ಇದು ಡಿಕ್ಲೇರ್ ಮಾಡಿರೋದು ಇದು. ಮುಂಚೆಲ್ಲ ಇದ್ದಿಲ್ಲ, ಬಟ್ ಎಷ್ಟೋ ಜನಕ್ಕೆ ಈ ಪ್ಲೇಸ್ ಗೊತ್ತಿಲ್ಲ ಬರ್ಡ್ ಸ್ಯಾಂಚುರಿ ಇಲ್ಲಿದೆ ಅಂತಂತಂದು. ಗೊತ್ತಾದರೆ ಜನರೆಲ್ಲ ಬಂದು ಹಾಳು ಮಾಡ್ಬಿಡ್ತಾರೆ. ಇಲ್ಲೆಲ್ಲ ಬರ್ಡ್ ಸೌಂಡ್ ತುಂಬ ಚೆನ್ನಾಗಿ ಕೇಳುತ್ತೆ, ತುಂಬ ಪೀಸ್ ಇದೆ ಪ್ಲೇಸ್ನ. ಎಲ್ಲ ನೋಡ್ಬೋದು ನೋಡಿ. ಏನು ಮಾಡೋದು, ಅನ್ಫಾರ್ಚುನೇಟ್ಲಿ ನಾನು ಕ್ಯಾಮ್ರಾ ತಂದಿಲ್ಲ, ಕ್ಯಾಮ್ರಾ ಇಲ್ಲ ನನ್ನ ಹತ್ರ ಆ್ಯಕ್ಚುಲಿ. ಹಾಗೆ ವಿಡಿಯೋ ಶೂಟ್ ಮಾಡ್ತಿರೋದು ಇದು. ಇದು ಡ್ಯಾಮ್ದು ಬ್ಯಾಕ್ ವಾಟರ್ನು ಇಲ್ಲಿಗೆ ಸಪ್ಲೈ ಮಾಡ್ತಾರಂತ ಇವರು. ಟೋಟಲ್ ಬಂದು ಈ ಏರಿಯಾದಲ್ಲಿ ನಿಮಗೆ 35,000 ಬರ್ಡ್ಸ್ ಇರೋದು. ಇದರಲ್ಲಿ 240 ಟೈಪ್ಸ್ ಆಫ್ ಬರ್ಡ್ಸ್ ಇಲ್ಲಿ ಇರುತ್ತೆ. ಬರ್ಡ್ಸ್ ಅಂತ ಅಷ್ಟೇ ಅಲ್ಲ, ಫಿಶ್ನು ಇದೆ ಇದ್ರೊಳಗಡೆ. ಇಲ್ಲೆಲ್ಲ ಬೋಟ್ ಇದೆ, ಬಟ್ ಬೋಟಿಂಗ್ ಬಿಡಲ್ಲ ಇಲ್ಲಿ ಒಳಗಡೆ. ಇದು ಸ್ಕೈ ಡ್ಯಾಶ್ ಇದೆ. ಜೈ PUBG, we are PUBG lovers. ಇದು ಮೇಲ್ಗಡೆ ಒಂದು ಬನ್ನಿ, ನಿಮ್ಗೆ ಒಂದು ವ್ಯೂ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ. ಮೇಲ್ಗಡೆಯಿಂದ ತುಂಬ ಚೆನ್ನಾಗಿ ಕಾಣುತ್ತೆ, ಫುಲ್ ಏರಿಯಾನೇ ಕವರ್ ಆಗುತ್ತೆ ನಿಮಗೆ. ಚೆನ್ನಾಗಿದೆ ಸ್ಪಾಟ್ ಇದು ಒಂಥರ. ಇದೆಲ್ಲ ಬರೋದು ಅಂಡರ್ ಬೈ ಗೌರ್ಮೆಂಟ್ ಇದೆಲ್ಲ. ಗೌರ್ಮೆಂಟೇ ಡಿಕ್ಲೇರ್ ಮಾಡಿರೋದು ಇದು ಬರ್ಡ್ ಸ್ಯಾಂಚುರಿ ಅಂತಂತಂದು.
ಬಿಸಿಲು ತುಂಬ ಇದೆ ಇಲ್ಲೆಲ್ಲ. ಇಲ್ಲಿ ನಮ್ಮ ಕಡೆ ಎಲ್ಲ ಬಿಸಿಲೆಲ್ಲ ನಾರ್ಮಲ್ ಆಗೇ ಇರುತ್ತೆ. ಇದೆಲ್ಲ ಮೋಸ್ಟ್ಲಿ ಮಳೆ ಆಗಿದೆನೋ ಏನು ಕತೆನೋ ಗೊತ್ತಿಲ್ಲ, ತುಂಬ ಕೆಸರೆಲ್ಲ ಇದೆ ಯಾವಾಗಲೂ. ಇದು ಲಾಸ್ಟ್ ಟೈಮ್ ನಾನು ಬಂದಾಗ ಇಲ್ಲೆಲ್ಲ ಕೆಸರಿತ್ತು ತುಂಬ. ನಮ್ಮ ಗಾಡಿ ಆಫ್ ರೋಡಲ್ಲಿ ಹೊಡೆದಂಗೆ ಐತಿ ಇವತ್ತು. ಯಪ್ಪ ಸ್ವಾಮಿ, ಭಾಳ ಅಲ್ಲೇ ಹೆವಿ ಸ್ಲಿಪ್ ಇದೆ ಅಮ್ಮ. ಆಹಾ ಶಿವ ಒಮ್ಮೆ. ಇದು ಅಂಕಸಮುದ್ರ ಇವತ್ತಿನ ರೈಡ್ ಇದು. ಯಾರಿಗಾದ್ರೂ ಬರ್ಡ್ಸ್ ಲವರ್ಸ್ ಇದ್ರೆ ಯಾರಾದರೂ ಇಲ್ಲಿ ಬರ್ಬೋದು. ತುಂಬ ಡಿಫ್ರೆಂಟ್ ಟೈಪ್ಸ್ ಆಫ್ ಬರ್ಡ್ಸ್ ಇದೆ ಇಲ್ಲೆಲ್ಲ. ಎಸ್ಪೆಷಲಿ ಯಾರಿಗಾದ್ರೂ ಫೋಟೋಗ್ರಫಿ ಏನಾದರೂ ಈ ಥರ ಮಾಡೋರಿದ್ರೆ ಬರ್ಬೋದು. ನಮ್ಮಲ್ಲಿ DSLR ಇಲ್ಲ, ಹಾಗೆ ಫೋಟೋಗ್ರಫಿ ಮಾಡಲಿಲ್ಲ. DSLR ತೊಗೊಂಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಏನು ಮಾಡೋದು, ನಮ್ಮದು ಕಮ್ಯುನಿಟಿ ಬಂದು riding community. We are not a birds lovers, we are just riders. We love only bikes. Just we came to here for ride. <laughs> Experts ತುಂಬ ಮಿಸ್ ಮಾಡ್ಕೊತೀನಿ ಈ ಥರ ರೋಡಲ್ಲೆಲ್ಲ. ಎಕ್ಸ್ಪಲ್ಸ್ ಒಂದು ಇದ್ದು ಬಿಟ್ಟಿದ್ರೆ ಗಾಡಿ ಅಮಾಮ ಮಾಮ ಮಜಾನೇ ಮಜಾ. ಶಿವ ನಮ್ಮ ಹುಡುಗ ಓಡಿಸ್ತಿರ್ತಿದ್ರು ನನ್ನ ಗಾಡಿ, ಕೆದ್ರ ಬಾಯಾಗ ಹೊಡಿದ ನನ್ನ ಗಾಡಿ. ನಮ್ಮ ಚಂದನ ರೋಡ್ ಬ್ರೇಕ್ ಬಂದ್ರೆ ಎಗರಿಸ್ಕೊಂಡು ಎಗರಿಸ್ಕೊಂಡು ಬರ್ತಿದ್ದ. ಇಲ್ಲಿ ಗಾಡಿ ಕೆಸರಲ್ಲಿ ಸಿಗ ಬಿದ್ದುಬಿಟ್ಟಿದ್ದ ನನ್ನ ಗಾಡಿ, vstorm 250 Suzuki. ಹಂಗೆ ನೋಡ್ಬೇಕಂದ್ರೆ ನನ್ನ ಗಾಡಿ ಸಿಗ ಬಿಡ್ಬೇಕು ಆ್ಯಕ್ಚುಲಿ ಈ ರೂಟಲ್ಲಿ, ಬಟ್ ಅವ್ನ ಗಾಡಿ ಸಿಗ ಬಿದ್ದು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಎಲ್ಲ ಓವರ್ ರೋಡ್ಸ್ ಇರೋದ್ರಿಂದ ತುಂಬ ಕಷ್ಟ ಈ ಥರ ರೋಡ್ಸಲ್ಲೆಲ್ಲ. ಎಕ್ಸ್ಪೆಕ್ಟ್ ಮಾಡಿಲ್ಲ ನಾನು ಇಲ್ಲಿ ಈ ಥರ ಇರ್ತಂತ. ಬಟ್ ಫನ್ ಇದೆಲ್ಲ, ಇದೆಲ್ಲ ಏನೋ ಒಂಥರ ಮಜಾ. ಹೋಲಿ ಶೀಟ್, ಹೊಡೆಯಮ್ಮ ಹೊಡೆಯಮ್ಮ, don't stop here, don't, if you stop the bike, bike will get.
No mummy, no mummy, no mummy, no mummy, no mummy. Yeah, finally finally ಮಾಡ್ತೀನಿ ತಡಿ. ಏ ಚಂದನ್, ಚಂದನ್, ಹೇ ಚಂದನ್, ಸೆಂಟ್ರ್ ಬಾ. ಹಾ ಹಿಂಗ್ ಬಾ. ಏ ಏನಾಗಲ್ಲ ಬಾ, ನಾನು ಇದೀನಿ ಬಾ. ಹೊಡಿ, ಫುಟ್ ರೆಸ್ಟ್ ಮೇಲೆ ಕಾಲಿಡು, ಫುಟ್ ರೆಸ್ಟ್ ಮೇಲೆ ಕಾಲಿಡು. ಇಲ್ಲಿ ಹೊಡ ಬಾ ಅಮ್ಮ. ಒಂದ್ ಕೆಲಸ ಮಾಡಿಲ್ಲ ಬಾ, ಹೇಳ್ತೀನಿ ಬಾ, ಹಿಂಗ್ ಬಾ. ಭಯಾನಕ ಆಕ್ಸಿಡೆಂಟ್ ಆಗಿದೆ ಇಲ್ಲಿ, ಹೆವಿ ಟ್ರಾಫಿಕ್ ಜಾಮ್. ಆಕ್ಸಿಡೆಂಟ್ ನೋಡಿ ಹೇಗಾಗಿದೆ ಇದು, ಪಾಪ. ಲಾರಿ ಕೊಡ್ದೆ ನಾನು ಹೋಗಿ. ಭಾರಿ ಅಂದ್ರೆ ಭಾರಿ ಆಕ್ಸಿಡೆಂಟ್ ಆಗಿದೆ ಅಲ್ಲಿ. ಆ ಕಾರನ್ನು ಹೋಗಿ ಆ ಟ್ರಕ್ಕಿಗೆ ಹೊಡೆದ್ಬಿಟ್ಟಿದ್ದಾನೆ, HP gas. ಪಾಪ ಫುಲ್ಲು ನೆಕ್ಸ್ಟ್ ಲೆವೆಲ್ ಆಗಿದೆ ಆಕ್ಸಿಡೆಂಟ್ ಮಾತ್ರ. ಹೆವಿ ಟ್ರಾಫಿಕ್ ಇದೆ ಇವತ್ತು, ಯಾಕೋ ನಾರ್ಮಲ್ ಆಗಿರಲ್ಲ ಟ್ರಾಫಿಕ್ ಇಲ್ಲಿ, ಯಾಕೆ ಇಷ್ಟೊಂದು ಟ್ರಾಫಿಕ್ ಇದೆ ಗೊತ್ತಾಗ್ತಿಲ್ಲ. ಪಾಪ ಹೆವಿ ಅಂದ್ರೆ ಹೆವಿ ಇದೆ traffic. Holy shit, left side clear ಬಿಟ್ಟಂದು traffic clear ಆಗಲ್ಲ ಬಿಡಿ ಇವತ್ತು. ಲೆಫ್ಟ್ ಸೈಡ್ ಎಲ್ಲ ರೋಡ್ ಬ್ಲಾಕ್ ಮಾಡ್ಕೊಂತಾರೆ ಕಳ್ಳ ಮಕ್ಳು. ಹಾಂ ಹಾಂ, there is no way. ಎಷ್ಟು ಟ್ರಾಫಿಕ್ ಆಗಿದೆ, ಹೆವಿ ಇದೆ ಟ್ರಾಫಿಕ್. ರೋಡ್ ಬ್ಲಾಕ್ ಮಾಡಿದಾರೋ ಏನು, ಯಾಕೆ ಇಷ್ಟಕ್ಕೊಂದು ಯಾಕೆ ಆಗಿದೆ? ನಾನು ಮುಂದೆ ಮೆಟ್ರಾಬಾದ್ ಯಾಕೆ ಏನಾಗಿದೆ? ತುಂಬ ಸ್ಲೋ ಮೂವ್ ಆಗ್ತದೆ. ಪಾವು ಹೆವಿ ಟ್ರಾಫಿಕ್ ಜಾಮ್ ಇದೆ. ಚಂದನ್.
ಗಾಡಿ ರೋಡ್ ಬ್ಲಾಕ್. ಎಕ್ಸಾಸ್ಟ್ ನೋಟ್ ತುಂಬ ಚೆನ್ನಾಗಿದೆ, Red Stellar Pro. Actually heat ಆದಾಗೆಲ್ಲ heavy ಅಂದರೆ ಹೆವಿ ಬರ್ತಿದೆ ಸೌಂಡು, ಫುಲ್ ಪಾಪ್ ಅಪ್ ಇದೆ ಸೌಂಡು, ತುಂಬ ಲೌಡ್ ಇದೆ, ಬೇಸ್ ಸೌಂಡು ಜಾಸ್ತಿ ಇದೆ. ಇವತ್ತು ಹೋಗಿ ಬಂದಿರೋ ಅಪ್ ಆ್ಯಂಡ್ ಡೌನ್ ಬಂದು ನನಗೆ 150 ಕಿಲೋಮೀಟರ್ ಆಗಿರೋದು. ಅಂಕಸಮುದ್ರ ಬರ್ಡ್ ಸ್ಯಾಂಕ್ಚುರಿ, ಅಲ್ಲಿ ಎಲ್ಲ ಥರದ ಬರ್ಡ್ಸ್ ಎಲ್ಲ ಇದ್ವು. ಬಟ್ ಏನಂದರೆ ಲವ್ ಬರ್ಡ್ಸ್ ಅಂತ ಕಾಣಲಿಲ್ಲ ಅಷ್ಟೇ. ಪಬ್ಲಿಕ್ ಅದಕ್ಕೆ ಕೋಪ್ರೇಟ್ ಮಾಡಬೇಕು. ನಮ್ಮಲ್ಲೇ ಇರೋಂಥ ಲವ್ ಬರ್ಡ್ಸ್ಗಳು ಹೋಗಿ ಅಲ್ಲಿರ್ಬೇಕು. ಲವ್ ಬರ್ಡ್ಸ್ ಒಂದು ಮಿಸ್ ಆಗಿದೆ ಬರ್ಡ್ ಸ್ಯಾಂಕ್ಚುರಿಯಲ್ಲಿ. ಅಂಡರ್ ಟೇಕರ್. ಯಾರಾದರೂ ಬರ್ಡ್ಸ್ ಲವರ್ಸ್ ಇದ್ರೆ ಆ ಪ್ಲೇಸಿಗೆ ಹೋಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ. ಹಾಗೆ DSLR ತೊಗೊಂಡೋಗಿ. DSLR ಇಲ್ಲ ಅಂತಂತಂದರೆ ನಿಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ ಅಲ್ಲಿಗೆ ಹೋಗಿದ್ದು. ಯಾಕಂದರೆ ಅದಿರೋದು 244 ಏಕರ್ಸ್, ತುಂಬ ದೂರದಿಂದ ನೋಡಬೇಕು. ಅಷ್ಟು ದೂರದಿಂದ ನೋಡಲಿಕ್ಕೆ ಅದು ಸರಿಯಾಗಿ ಕಾಣಲ್ಲ ನಮಗೆ. ಇಲ್ಲ ಅಂತಂದ್ರೆ ಬೈನಾಕ್ಯುಲರ್ ತೊಗೊಂಡು ಹೋಗ್ಬೋದು ನೋಡಿ, ಇಲ್ಲ ಒಳ್ಳೆ ಫೋಟೋ ಶೂಟ್ ಮಾಡ್ತೀನಿ ಅಂತಂದ್ರೆ DSLR ತೊಗೊಂಡು ಹೋಗ್ಬೋದು. ಬೋಟ್ಸ್ ಮಾತ್ರ ತುಂಬಾ ಇದ್ವು ಅಲ್ಲಿ, ಅಷ್ಟೊಂದು ಬೋಟ್ಸ್ ಇತ್ತು ಅಲ್ಲೆಲ್ಲ. ಆಮೇಲೆ ಅದು ಬಂದು ನಿಮಗೆ ಹಗರಿ ಬೊಮ್ಮನಹಳ್ಳಿ ತಾಲೂಕಿಗೆ ಬರುತ್ತೆ ಅದು ಅಂಕಸಮುದ್ರ. ಸೌಂಡ್ ನೋಡಿ ಎಷ್ಟು ಚೆನ್ನಾಗಿದೆ ಎಕ್ಸಾಸ್ಟಿಂದು, ತುಂಬ ಚೆನ್ನಾಗಿದೆ ಸೌಂಡ್ ಮಾತ್ರ, ಎಕ್ಸ್ಟ್ರಾರ್ಡಿನರಿ ಅಲ್ಟಿಮೇಟ್ ಇದೆ ಸೌಂಡು. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ಇವತ್ತಿನ ರೈಡು ಮುಗೀತು. ನೆಕ್ಸ್ಟ್ ರೈಡ್ ಎಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತೀನಿ. ನಿಮ್ಮಿಂದ ರೆಗ್ಯುಲರ್ ಅಪ್ಡೇಟ್ಸ್ ಅಂತೂ ಇರುತ್ತೆ. ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಬಂದು JP the Biker and Instagram ID Alone Rider 650. Localites ಎಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ನನಗೆ.
ಅನ್ನೋನ್ ಪರ್ಸನ್ಸೇ ತುಂಬ ಖುಷಿ ಆಗ್ತಾರೆ, ಸಪೋರ್ಟ್ ಚೆನ್ನಾಗಿ ಮಾಡ್ತಾರೆ. ನಮ್ಮವ್ರು ನಮಗೆ ಸಪೋರ್ಟ್ ಮಾಡಲ್ಲ, ನಮ್ಮವ್ರು ಮೀನ್ಸ್ ನಾನ್ ಪರ್ಸನ್ಸ್. ಹಾಗೆ ಜನ್ರೇಷನ್ ಇರೋದೇ ಹಾಗೆ ಇದೆ. ಓಕೆ ಫ್ರೆಂಡ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಯಾರಿಗಾದ್ರೂ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ ಈ ವಿಡಿಯೋವನ್ನು. Okay, thank you. See you in next video. Okay, see you, bye.